ನಮ್ಮ ಹೆಸರು ಬಾಬು ಅಂದ್ಬಿಟ್ಟು, ಭಾಸ್ಕರ್ ಬಾಬು.
ಭಾಸ್ಕರ್.
ಭಾಸ್ಕರ್ ಬಾಬು. ಸರ್ಟಿಫಿಕೇಟ್ ಬಂದ್ಬಿಟ್ಟು ಸುರೇಶ್ ಬಾಬು ಅಂದ್ಬಿಟ್ಟು.
ಸುರೇಶ್ ಸರ್, ನೀವು ಈ ಪಾರಿವಾಳ ಶೋಕಿಗೆ ಬಂದು ಎಷ್ಟು ವರ್ಷ?
ಸರ್, ಮೇ ಬಿ 15 ಇಯರ್ಸ್ ಆಯ್ತು ಸರ್. ಇದು 15 ಇಯರ್ಸ್ ಇರ್ಬೇಕಾದ್ರೆ ನಾನು ಸ್ಟಾರ್ಟ್ ಮಾಡಿದ್ದೆ ಸರ್.
15 ವರ್ಷ ಇದ್ದಾಗ.
ಅಮೃತಹಳ್ಳಿಗೆ ನಾನು ಕಾಲಿಟ್ಟಾಗ 15 ವಯಸ್ಸು. ಆ 15 ವಯಸ್ಸಲ್ಲಿ ಅಕ್ಕಪಕ್ಕ ಸಾಕ್ತಾ ಇದ್ರು ಸರ್. ಅಕ್ಕಪಕ್ಕ ಸಾಕ್ತಾ ಇದ್ರು ಲಾಟು, ಅದ್ ನೋಡ್ಕೊಂಡು ಮಾಡಬೇಕು ಅನ್ನೋ ಲೆಕ್ಕಾಚಾರಕ್ಕೆ ನಾನು ಮಾಡಿದ್ದೆ ಸರ್. ಹಿಂಗೆ ಅನ್ಬಿಟ್ಟು ಆ ಟೈಮಲ್ಲಿ ಕಾಂತರಾಜ್ ಅಂದ್ಬಿಟ್ಟು ಎಲ್ಲೇ ಅಕ್ಕಿ ಬೀಳಲೆ ಬರೋನು, ಹಿಡ್ಕೊಂಬರೋನು, ತಿರ್ಗಾ ಇದು ಮಾಡೋನು, ಇದೇ ಲೆಕ್ಕಾಚಾರ. ಅವನ ಜೊತೆ ಸೇರಿದ ಮೇಲೆನೆ ಅಕ್ಕಿ ಶೋಕ್ ಏನು ಅಂದ್ಬಿಟ್ಟು ನನ್ಗೆ ಗೊತ್ತಾಗಿದ್ದು ಸರ್.
ಸರ್, ನೀವು ಎಜುಕೇಶನ್ ಮಾಡಿದ್ದೀರಾ?
ಸರ್, ನಂದು ಏನಿಲ್ಲ ಸರ್, SSLCನೇ. ನಾ SSLCನೇ ಸರ್.
ಇವಾಗ ನೀವು ಅಕ್ಕಿ ಶೋಕಿ ಮಾಡೋರು ಏನಂತ ಹೇಳಕ್ ಇಷ್ಟಪಡ್ತೀರಾ ಇವಾಗ?
ಹೌದು ಸರ್. ಇನ್ನೊಂದು, ಇದು ಫುಲ್ ಟೈಮ್ ಆಗಿ ಹಿಡ್ಕೊಂಬಾರ್ದು ಸರ್. ಇದು ಮೇಯ್ನು ಹೆಂಗೆ ಅಂದ್ರೆ, ಒಂದು just in part of life. ಇದೇ ಲೈಫೇ ಇದು ಅಂದ್ಬಿಟ್ಟು ಅಂದ್ರೆ ಫ್ಯೂಚರೇ ಹಾಳಾಗೋಗುತ್ತೆ. ಇದು ಪಾರ್ಟ್ ಆಫ್ ಲೈಫ್ ಅಷ್ಟೇ, ಏನಿಲ್ಲ. ಒಂದು ಟೈಮ್ ಪಾಸ್, ಏನೋ ಒಂದು ಸ್ವಲ್ಪ ನೆಮ್ಮದಿ ಇಲ್ಲದೆ ಇರೋ ಟೈಮಲ್ಲಿ ನಾವು ಇದು ಮಾಡ್ಕೊಬೋದು. ಅದರಿಂದನೇ ಬೀಳ್ತೀವಿ ಅಂದ್ರೆ ಫ್ಯೂಚರ್ ಹಾಳಾಗೋಗುತ್ತೆ.
ನಮ್ಗೆ ಗುರು ಅಂತ ಯಾರನ್ನ?
ಸರ್ ಇದ್ದಾರೆ ಸರ್, ಅದು ಇದ್ದಾರೆ, ಇಲ್ಲ ಅಂತಲ್ಲ. ಇದು ಹಿಂಗೆ ಮಾಡ್ಬೇಕಾದ್ರೆ ಕಾಂತ ಇಂದನೇ ಅದು ನಾನು ಈ ಶೋಕಲ್ಲಿ ಬಂದಿದ್ದು. ರುಪೀಸ್ ಅಂದ್ಬಿಟ್ಟು ಅವನ ಹತ್ರ ಇದೇ ತರಾನೇ ಅವನು ಆಡಿಸಿದ ಅಕ್ಕಿನ ತಗೊಂಬಂದು ನಾನು ಮಾಡ್ಕೊಂತಾ ಇದ್ದೆ ಸರ್. ಅಲ್ಲಿಂದ ಸ್ಟಾರ್ಟ್ ಆಯ್ತು. ಒಂದು 3 ಅಕ್ಕಿ ಸೇರಿಸ್ದೆ ಸರ್. 3 ಇಲ್ಲ ಇಲ್ಲ 5 ಅಕ್ಕಿ ಸೇರಿಸ್ದೆ ಸರ್. 5 ಅಕ್ಕಿಯಿಂದ ನನ್ನ ಫ್ಯೂಚರ್ ಮುಂದೆ ಹೋಗಿದ್ದು ಸರ್, ಮಾಡಿದ್ದೆ ಸರ್. 5 ಅಕ್ಕಿ ರೆಡಿ ಮಾಡಿದ್ರಲ್ಲಿ ಬಂದಾಗ ಗೆಂಗಿನಹಳ್ಳಿ ಮಂಜು ಅವರು, ಅವಾಗ ಗುರುಮೂರ್ತಿ ಅವರು ಯಾರು ಅಂದ್ಬಿಟ್ಟು ನಮ್ಗೆ ಗೊತ್ತಿಲ್ಲ ಸರ್. ಮಂಜು ಅವರು ಅಂದ್ರೆ ನಾವು ಹುಡ್ದಾಗಿಂದ ಕೂಡ ಸರ್, ಅವರೇ ಮಾಸ್ಟರ್ ನಮ್ಗೆ.
ಗುರುಮೂರ್ತಿ ಅವರು ಅಂದ್ರೆ? ಗುರುಮೂರ್ತಿ ಅವರು ಎಲ್ಲಿರೋದು?
ಅವರು Tani road sir, Tani road Gurumurthy ಅವರು. ಅಷ್ಟು ಲೆಜೆಂಡ್ ಅಂದ್ಬಿಟ್ಟು ನಮ್ಗೆ ಗೊತ್ತಿಲ್ಲ. ಅವ್ರು ಯಾರು ಹೆಸರು ಕೂಡ ನಮ್ಗೆ ಗೊತ್ತಿಲ್ಲ ಸರ್. ಅವಾಗ ಲೆಜೆಂಡ್ ಅಂತ ಕೂಡ ಗೊತ್ತಿಲ್ಲ ನಮ್ಗೆ. ಹಿಂಗೆ ಹೇಳ್ಬಿಟ್ಟು ಇದಕ್ಕಿದ್ದಂಗೆನೆ ಅಕ್ಕಿ ಆಡೋದು ನೋಡ್ಬಿಟ್ಟು ಬಂದ್ಬಿಟ್ಟು ಈ ಮಂಜು ಅವರೇ ಬಂದ್ಬಿಟ್ಟು ಒಂದೇ ಒಂದು ಮಾತು ಕೇಳಿದ್ರು, ಇದೊಂದು ಅಕ್ಕಿ ಬೇಕು, ಅವ್ರು ಯಾರು ಗೊತ್ತಾ? ಜಸ್ಟ್ ಅವಾಗ ಹೇಳಿದ್ಲು ಅವರು, ಅವ್ರು ಯಾರು ಗೊತ್ತಾ, ದೊಡ್ಡ ಲೆಜೆಂಡ್ ಅಂತ.
ಸರಿ, ನಮ್ಮ ಮನೇಲಿ ಧಾರಾಳ ಸರ್, ಯಾಕಂದ್ರೆ ಕೊಡೋರು ಇದ್ದಾರೆ, ಕೊಡೋದಕ್ಕೆ ನಮ್ಗೇನದೆ ಕೈಯೇ, ಇನ್ನೊಬ್ರು ಕೊಡ್ತಾವ್ರೆ ಅಂದ್ರೆ ಇನ್ನೊಬ್ರು ಕೊಡೋದಕ್ಕೆ ಏನದೆ, ತಗೊಂಡೋಗಿ ಅಂದೆ. ತಗೊಂಡೋಗಿ ಅಂತ ಹೇಳದ್ಮೇಲೆ ಹಿಂಗೆ ನೋಡಕ್ ಬಂದೆ, ಸರಿ ಇಲ್ಲಿ ಕುತ್ಕೋ, ಟೀ ತರಿಸಿ ಕೊಡ್ಸಿದ್ರು. ಎಂತ ಅಕ್ಕಿ ನೀನ್ ಎತ್ಕೊಟ್ಟೆ ಅಂತ. ನಾನು ಅಕ್ಕಿ ಎತ್ಕೊಟ್ಟಿದ್ದಲ್ಲ ಸರ್ ನಿನ್ ಲೆಕ್ಕಾಚಾರ, ಇಂಥ ಲಿಜೆಂಡ್ ಅಂತ ಹೇಳದ್ಮೇಲೆ ಅದಕ್ಕೂ ಒಂದು ಬೆಲೆ ಇರ್ತದೆ. ಯಾಕಂದ್ರೆ ಅವ್ರವ್ರ ಪೊಸಿಷನ್ ಅವ್ರವ್ರಿಗೆ ಇರ್ತದೆ. ಆ ಲೆಜೆಂಡ್ ಅನ್ನೋ ಲೆಕ್ಕಾಚಾರಕ್ಕೆ ನಾನು ಎತ್ಕೊಟ್ಟೆ ಅನ್ನೋದು ಸುಳ್ಳು ಹೇಳ್ಬಿಟ್ಟು ತಗೊಂಡೋದ್ರು ಹಿಂಗೆ. ಸರಿ ಮನೆಗೆ ಬಾ ಅಂತ ಹೇಳೋದು, ಜೊತೆಗೆ ಅವರೇ ಕರ್ಕೊಂಡು ಹೋಗೋರು. ಜೊತೆ ಕರ್ಕೊಂಡು ಹೋಗ್ಬಿಟ್ಟು ಈ ಅಕ್ಕಿ ತಗೊಂಡೋಗು ಸರ್. ಆ ಅಕ್ಕಿ ತಗೊಂಡ್ಬಂದೆ ಸರ್, ನನ್ನ ಫ್ಯೂಚರೇ ಚೇಂಜ್ ಆಗೋಯ್ತು.
ಸೊ ನಿಮಗೆ ಗುರುಮೂರ್ತಿ ಅವರು ಅಕ್ಕಿ ಕೊಟ್ಟರು.
ಅವರು ಅಲ್ಲಿಂದಾನೇ ಸ್ಟಾರ್ಟ್ ಆಗಿದ್ದು ಸರ್. ಅವತ್ತಿಂದ ಬೇರೆಯವ್ರ ಹತ್ರ ನಾನು ಹೋಗಿಲ್ಲ, ಬೇರೆಯವ್ರ ಹತ್ರ ನನ್ನ ಲೈಫಲ್ಲೇ ಹೋಗಿಲ್ಲ ಸರ್.
ಅವ್ರು ಕೊಟ್ಟಿದ್ದ ಅಕ್ಕಿ ಅವ್ರು ಕೊಟ್ಟಿದ್ದ ಒಂದು ಪಾರಿವಾಳ.
ಸರಿ, ಅಲ್ಲಿಂದ ಸ್ಟಾರ್ಟ್ ಆಯ್ತು ಸರ್.
ಸರ್, ನಿಮ್ಮ ಜರ್ನಿಯಲ್ಲಿ ನಿಮ್ಗೆ ಕಾಣಿಸಂತ ನಾಲ್ಕೈದು ಜನ
ನಾಲ್ಕೈದು ಜನ ಅಂದ್ರೆ
ಈ ಶೋಕಲ್ಲಿ ಇರೋ
ಶೋಕಲ್ಲೇ ಸರ್. ಇನ್ನೊಂದು ಅದು ಹೇಳ್ಬೇಕು ಅಂತ ಸರ್, ನನ್ನ ಲೈಫಲ್ಲೇ ನಾನು ಗುರುಮೂರ್ತಿನ ಬಿಟ್ರೆ ಇನ್ನೊಬ್ಬರ ಮನೆ ಬಾಗಿಲಿಗೆ ನಾನು ತುಳಿದವನೇ ಅಲ್ಲ ಸರ್. ಸೆಂಟ್ರಲ್ಲಿ ನಾನು ಶೋಕ್ ಎತ್ಬಿಟ್ಟೆ, ಒಂದು 15 ಇಯರ್ಸ್ ಆದ್ಮೇಲೆ ಶೋಕ್ ಎತ್ಬಿಟ್ಟೆ. ಆ ಶೋಕ್ ಎತ್ತಿದ್ದು ಏನಕ್ಕೆ ಅಂದ್ರೆ ಅವ್ರಿಗೆ ಬೇಕಾದವ್ರೆ, ಅವರು ಈ ಅಕ್ಕಿ ಹೊರಗಡೆ ಬಿಡಬೇಡ ಅಂತ ಒಂದು ಮಾತು ಹೇಳೋರು. ಆ ಲೆಕ್ಕಾಚಾರ ನಾನು ಕೊಡಕ್ ಹೋಗಿಲ್ಲ. ಕೊನೆಗೆ ಅದು ದೊಡ್ಡ ಮಾತು ಬಂತು. ದೊಡ್ಡ ಮಾತು ಬಂದಿದ್ದು ಏನು ಮಾತಾಡಿಲ್ಲ, ಎಲ್ಲ ಲಾಟೆಲ್ಲ ಎತ್ಬಿಟ್ಟು ಸೀದಾ ಅವ್ರ ಮನೆಗೆ ಎತ್ಕೊಂಡೋಗ್ಬಿಟ್ಟೆ. ಬಿಟ್ಟಿದೆ, ಯಾಕೋ ಹಿಂಗ್ ಮಾಡಿದೆ ಅಂತ. ಅಣ್ಣ ಹಿಂಗೆ ಅನ್ಬಿಟ್ಟು, ಏಯ್ ವಯಸ್ಸಾದವರು ಒಂದ್ ಮಾತು ಬರ್ತದೆ ಒಂದ್ ಮಾತು ಹೋಗ್ತದೆ ಅಂತ. ನನಗೆ ಮಾತು ಇಡ್ಸಲ್ಲ ಅಣ್ಣ, ಮಾತು ಇಡ್ಸಲ್ಲ ಅಣ್ಣ. ನೆಕ್ಸ್ಟ್ ನಾನು ಏನೋ ಶೋಕ್ ಮಾಡ್ಬೇಕು ಅಂದ್ರೆ ನಾನು ನಿನ್ ಮನೆಗೆ ತುಳಿಯೋದು ಹೊರತು ಇನ್ನೊಬ್ಬರು ಇಷ್ಟವರೆಗೂ ಆಯ್ತು ಸರ್, ಇನ್ನೊಬ್ಬರ ಮನೆ ಬಾಗ್ಲಿಗೂ ತುಳಿದಿಲ್ಲ ಸರ್. ತಗೊಂಡೋಗಿ ಬಿಟ್ಟಿದ್ದಷ್ಟೇ ಸರ್. ಬರ್ಬೇಕಾದ್ರೆ ಹೋಗ್ಬೇಕಾದ್ರೆ ಮನೆ ಕಡೆ ಬರೋದೇ ಇಲ್ಲ, ಬರಕ್ ಬೈತಾ ಇದ್ರು ಅವರು. ವಯಸ್ಸಲ್ಲಿ ದೊಡ್ಡವರು, ಅವ್ರು ಬೈಯೋದು ಅಧಿಕಾರ ಅದೇ, ಯಾಕಂದ್ರೆ ನಮ್ಮನ್ನ ಮಕ್ಕಳಿಂದ ನೋಡೋರು, ಈ ಲೆಕ್ಕಾಚಾರಕ್ಕೆ ಬೈಯೋರು ಹಿಂಗೆ ಅನ್ಬಿಟ್ಟು ಎಲ್ಲ ಮಾಡ್ಕೊಂಡು ಕೊನೆಗೆ ಅವ್ರ ಮನೆ ಬಾಗಿಲಿಗೆ ನಾನು ತುಳಿದಿದ್ದೆ ಸರ್. ಅವ್ರ ಮನೆ ಬಾಗಿಲಿಗೆ ತುಳಿದಿದ್ದೆ. ಅಣ್ಣ ಇವಾಗ ಇಡ್ತಾ ಇದ್ದೀನಿ ಅನ್ಬಿಟ್ಟು ಎತ್ತಿದೆ ಕತ್ತಿಗೆ ಹಾಕೊಂಡ್ಬಿಟ್ರು ಸರ್. ಕತ್ತಿಗೆ ಹಾಕೊಂಡ್ಬಿಟ್ಟು ಇಲ್ದಿರೋ ಅಕ್ಕಿನ ಇವಾಗ ನೀನ್ ಅಷ್ಟೆಲ್ಲ ಕಷ್ಟ ಬಿದ್ಬಿಟ್ಟು, ಇಷ್ಟು ವರ್ಷ ಕಷ್ಟ ಬಿದ್ಬಿಟ್ಟು ಅಕ್ಕಿ ಜೋಡಿಸ್ಬಿಟ್ಟು ಇವಾಗ ಬಂದ್ ಕೇಳ್ತಾ ಇದೆಯಲ್ಲ. ಅವಾಗೆ ಅವರೇ ಸಾಯೋ ಮುಂಚೆ ಜಸ್ಟ್ ಮೇ ಬಿ 5 days sir ಅಷ್ಟೇ, ಸಾಯೋ ಮುಂಚೆ ಆಶು ಮನೆಗೆ ಹೋಗಿ ಅಂತ ಹೇಳಿದ್ದು.
ಆಶ್ ಅವರು
ಆಶು ಅವರು ಅಳಬುರವರು, ಅವರೆಲ್ಲ ಅಳಬುರು, ಇದು ಅವರೆಲ್ಲ ಗಡಾನ್ ಗಡಜ್ಗಿರೋರು. ಹೇಳ್ಬೇಕು ಅಂದ್ರೆ ಸರ್, ಅವರು ಇರೋದು ಬುಕ್ಸ್ ಅಂದ್ರೆ ಸರ್, ಬುಕ್ಸ್ ಅಂದ್ರೆ ಹೌದು.
ಅವ್ರಿರೋರು ಏನು ಸರ್? ಅಂದ್ರೆ ಆಶೆ.
ಅವರಿಂದನೇ ಫಸ್ಟ್ ಸ್ಟಾರ್ಟಿಂಗ್ ಅಕ್ಕಿ ನಾನು ಒಂದು ಪುಕ್ಕ ಇಟ್ಟಿದ್ದು ಕೂಡ ಅವರಿಂದನೇ ಸ್ಟಾರ್ಟಿಂಗ್, ಅವ್ರದ್ದೇ ಅಕ್ಕಿ ಸರ್.
ಆಶಿ.
ನನಗೆ ಅವ್ರಿಗೆ ಪರಿಚಯ ಇರಲಿಲ್ಲ ಸರ್. ಆದ್ರೆ ಅವ್ರು ಹೇಳಿದ ಒಂದು ಮಾತಿಗೆ ಅವ್ರು ಯಾರು ಮನೆಗೆ ಸೇರಿಸ್ಕೊಳ್ಳಲ್ಲ ಸರ್, ಅವ್ರ ಮನೆಗೆ ಯಾರು ಸೇರಿಸ್ಕೊಳ್ಳಲ್ಲ. ಅಂಥದ್ರಲ್ಲಿ ಒಂದೇ ಒಂದು ಮನೆಯಿಂದ ಬಂದಿದ್ದು ಏನು ಸರ್, ಒಂದಕ್ಕಿ ಎಲ್ಲ ಬಂದಿದ್ದು, ಒಂದು ಒಂದು ಎರಡು, ನನಗೆ ಒಂದು 4 ಅಕ್ಕಿ ಕೊಟ್ರು, ಇನ್ನೊಬ್ಬನಿಗೆ ಬಂದ್ಬಿಟ್ಟು 5 ಅಕ್ಕಿ ಕೊಟ್ರು. ಅದರಲ್ಲಿ ಇದರಿಂದನೇ ಅಕ್ಕಿಗಳು ಇಷ್ಟವರೆಗೂ ಆಡ್ತಾ ಇರೋದು ಇದರಿಂದನೇ
ಸರ್. ಒಂದು ಅಕ್ಕಿ ಇಷ್ಟು ಅವರ್ ಆಡ್ಬೇಕು ಅಂದ್ರೆ ಅದಕ್ಕೆ ಯಾವ ತರ ನೀವು ಟ್ರೈಲ್
ಸರ್. ಟ್ರೈನ್ ಅಪ್ ಅಲ್ಲ ಸರ್, ಬ್ಲಡ್ ಲೈನ್ ಅಲ್ಲಿ ಬರ್ತದೆ ಸರ್, ಬ್ಲಡ್ ಲೈನ್ ಅಲ್ಲಿ ಬರ್ತದೆ ಸರ್. ಎಲ್ಲಾ ಅಕ್ಕಿಗಳು ಆಡ್ತದೆ, ಅದು ಸುಳ್ಳು. ಏನಂದ್ರೆ ಅದಕ್ಕೆ ನಾವು ಏನಿಲ್ಲ, ವಿಟಮಿನ್ಸು ಕ್ಯಾಲರೀಸ್ ಏನ್ ಕೊಡ್ಬೇಕು ಅದು ಮಾತ್ರ ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ ಹೊರತು ಅದು ಬ್ಲಡ್ ಲೈನ್ ಏನ್ ಬರ್ತದೆ ಹೊರತು ನಾವು ಮಾಡೋ ಇದರಿಂದ ನಾವು ಬರಲ್ಲ ಸರ್. ಅದ್ ನಾವ್ ಹೇಳ್ಬೋದು.
ಇವಾಗ ಒಂದು ಅಕ್ಕಿ ಇವಾಗ ಇದು ಇಷ್ಟು ಅವರ್ ಆರುತ್ತೆ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಯಾವ್ದು
ಯಾವ್ದನ್ನ ಅಕ್ಕಿ ಹಾಕಿ
ಸರ್, ಯಾವುದೇ ಪರ್ಸನ್ ಹತ್ರ ನೀವು ಹೋದ್ರೆ ಕೂಡ ಅಷ್ಟೇ ಬ್ಲಡ್ ಲೈನ್ ಅಲ್ಲಿ.
ಇವಾಗ ನನಗೆ ಅನುಭವ ಇಲ್ಲ, ನಾನು ಬಂದು ನನಗೆ ಇದು ಎಷ್ಟು ಅವರ್ ಆಗುತ್ತೆ ಅಂತ ಯಾರೋ ನಂಗೆ ಹೇಳ್ಬಿಡ್ತಾರೆ, ಬಟ್ ಅದು ನನ್ಗೆ ಗೊತ್ತಾಗಬೇಕು ಅಂದ್ರೆ ಯಾವ ತರ?
ಓಕೆ ಸರ್, ಅಂತವ್ರದ್ದು ಹೋಗ್ಬೇಕು ಅಂದ್ರೆ ಕೂಡ ನಾವು ಯಾವತ್ತೂ ಅಷ್ಟೇ. ಇನ್ನೊಂದು, ಒಬ್ಬ ಮಾಸ್ಟರ್ ಇಲ್ದೆ ಒಬ್ಬ ಕಲೆಗಾರ ಒಂದು ಮಾಡ್ಕೊಬೇಕು ಅಂದ್ರೆ ಕೂಡ ದೊಡ್ಡ ಕಲೆಗಾರನೇ ಹಿಡಿಬೇಕು ಸರ್.
ಹೌದು.
ಯಾಕಂದ್ರೆ ಅವ್ರ ಹತ್ರ ಇಂದ ಒಂದು ತಗೊಂಡ್ಬಂದ್ವಿ ಅಂದ್ರೆ ಕೂಡ ಅದರಿಂದ ನಾವು ಕಲಿಯೋದು ತುಂಬಾ ಇದೆ. ಅವ್ರು ಹೇಳ್ಕೊಡಿದ ಪಾಠದಲ್ಲಿ ನಾವು ಇದ್ ಮಾಡ್ಕೊಂಡು ಬರ್ತಾ ಇದ್ವಿ ಹೊರತು ಸ್ವಂತದಾಗಿ ನಾವು ವ್ಯವಹಾರ ಯಾವ್ದು ಮಾಡಿಲ್ಲ ಸರ್. ಆ ಬ್ಲಡ್ ಲೈನ್ ಇಂದ ನಾವ್ ಏನ್ ಮಾಡ್ಬೇಕು, ನಮ್ ಬ್ಲಡ್ ಲೈನ್ ಏನದೆ ಅದು ಟಚ್ ಮಾಡಿ ಇಷ್ಟವರೆಗೂ ಆಡ್ತಾ ಇರೋ ಹಕ್ಕಿಗಳು ಇವು.
ಇವಾಗ ಹೊಸದಾಗಿ ಇದರ ಬಗ್ಗೆ ಈ ಪಾರಿವಾಳ ಶೋಕದಾರ್ ಬಗ್ಗೆ ಹೋಗೋರಿಗೆ ನೀವೇನಾದ್ರು ಹೇಳೋದು?
ಹೇಳ್ತೀವಿ ಸರ್. ಇನ್ನೊಂದು ಕಿವಿ ಮಾತು 100, ಒಬ್ರು ಬರ್ತಾರೆ ಒಬ್ರು ಹೇಳ್ತಾರೆ, ಒಬ್ರು ಬರ್ತಾರೆ ಒಬ್ರು ಹೇಳ್ತಾರೆ, ಅದು ಹೇಳೋರು ತುಂಬಾ ಜನ ಇದ್ದಾರೆ. ಅದರಲ್ಲಿ ಮುಟ್ಟಾಳ ಆಗೋವನು ಮುಟ್ಟಾಳ ಆಗ್ತಾನೆ. ನಾನ್ ಹೇಳೋದು ಏನಂದ್ರೆ ಒಬ್ರನ್ನೇ ನಂಬ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಇವಾಗ ಒಬ್ರ ಕಡೆ ಹೋಗ್ತಾರೆ, ಒಬ್ರ ಕಡೆ ಹೋಗ್ಬಿಟ್ಟು ಇನ್ನೊಬ್ರು ಏನ್ ಹೇಳ್ತಾರೆ ಅನ್ನೋ ಲೆಕ್ಕಾಚಾರಕ್ಕೆ ಆ ಲೈನ್ ಹೋಗ್ಬಿಡ್ತಾರೆ, ಅದು ತಪ್ಪದು. ಯಾಕಂದ್ರೆ ಒಂದ್ ಲೈನಲ್ಲೇ ಹೋಗ್ಬಿಟ್ಟು ಏನಿಲ್ಲ, ಅದ್ರಲ್ಲಿ ಫಾಲ್ಟ್ ಏನದೆ. ಇದು ಜಸ್ಟ್ ಇವತ್ತಿಂದು ಇದಲ್ಲ ಸರ್, ಇದು ಲೆಕ್ಕಾಚಾರ. ಏನಂದ್ರೆ ಒಂದು ಪುಕ್ಕ ನಾವು ಇದ್ ಮಾಡ್ಬೇಕಾದ್ರೆ ಕೂಡ ಅದ್ರ ಹಿಂದೆ ನಾವು ಇದ್ ಮಾಡ್ಬೇಕಂದ್ರೆ, ರಿಸರ್ಚ್ ಮಾಡ್ಬೇಕಂದ್ರೆ ಅದು ಮೇ ಬಿ ವಿತಿನ್ 2 years ಆದ್ರೆ ಕೂಡ ಒಂದರಲ್ಲಿ ನಾವು ಇದ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ತಲೆ ಬುಡೆ ಮೀಡಿಯಂ ಆಗಿರ್ಬೇಕು, ರೌಂಡ್ ಫುಲ್ ರೌಂಡ್ ಆಗಿದೆ ಹಿಂಗಲ್ಲ ತಲೆ ಬುಡೆ. ಯಾಕಂದ್ರೆ ಗಾಳಿಗೆ ಓಡೋಕೆ ಏನಿಲ್ಲ, ಶಾರ್ಪ್ನೆಸ್ ಇರ್ಬೇಕು. ಇನ್ನೊಂದು ಕಣ್ಣಿಗೂ ಕೊಕ್ಕಿಗೂ ಒಂದಾಗಿರ್ಬೇಕು. ಯಾವುದು ಬ್ಲ್ಯಾಕ್ ಇಶ್ ಅದು ಬಂದ್ಬಿಟ್ಟು ಎರಡು ಒಂದಾಗಿರ್ಬೇಕು. ಇದು ಘಟ್ಟ, ಘಟ್ಟ ಸಿಂಗಲ್ ಘಟ್ಟ ಇರ್ಬೇಕು. ಘಟ್ಟ ಅಂದ್ರೆ ಇದು ಸಿಂಗಲ್ ಘಟ್ಟ ಇರ್ಬೇಕು. ಫೆದರ್ ರಕ್ಕೆ ಮೇಲೆ ರಕ್ಕೆ ಕುತ್ಕೊಬೇಕು ಸರ್. ಏನಂದ್ರೆ ವೆಂಟಿಲೇಷನ್, ಇದು ಮೇನ್ ವೆಂಟಿಲೇಷನ್ ಇದರಿಂದನೇ ಇದಾಗೋದು. ಈ ವೆಂಟಿಲೇಷನ್ ಕರೆಕ್ಟಾಗಿತ್ತು ಅಂದ್ರೆ ಎಲ್ಲ ಹಕ್ಕಿಗಳು ಆಡ್ತವೆ. ಅದೇ ಇದು ಗುರುಮೂರ್ತಿ ಸರ್ದು ಫಸ್ಟ್, ಇದು ಗುರುಮೂರ್ತಿ ಸರ್ದು ಒರಿಜಿನಲ್. ಇದು ಪೈಪ್ಲೈನ್ ಬಾಬಣ್ಣ ಇವ್ರ ಹತ್ರ ತುಂಬಾ ದೊಡ್ಡ ದೊಡ್ಡ ಲೆಜೆಂಡ್ಗಳ ಹತ್ರ ಇದೆ ಹಕ್ಕಿಗಳು. ಆದ್ರೆ ಇದು ಒರಿಜಿನಲ್ ಬ್ರೀಡ್ಗಳು ನನ್ನ ಹತ್ರ ಹೆಸರು ಹೇಳದೆ. ಇದು ರಾಕ್ಷಸಿ ಗಂಡು ಹೋಗ್ಬಿಡ್ತು, ಮೊಟ್ಟೆ ಮೇಲೆ ಅದೇ ಸರ್. ಹೆಣ್ಣು ಹೆಣ್ಣು ಅಂದ್ಬಿಟ್ಟು ಕಟ್ ಮಾಡ್ಬಿಟ್ರೆ. ಸರ್ ಹೆಣ್ಣಿಗೂ ಮಾಡಿರೋದು 13 ಚಿಲ್ಲರೆ ಆಡಿರೋದು ಸರ್. ಟೂರ್ನಮೆಂಟಿಗಲ್ಲ, ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ನಾವು ಬಿಟ್ಟಿದ್ದು, ಅದರಲ್ಲಿ ಹೆಸರು ಹೇಳಿರೋದು ಇದು ಈ ಗಂಡು. ಇವಾಗ ಎರಡಕ್ಕೂ ಜೋಡಿ ಮಾಡಿರೋದು. ದಿಗೋ ದಿಗೋ ದಿಗೋ. ಇದು ಆಶಾ ಸರ್ ಮನೆದು ಸರ್. ಇದು ಆಶಾ ಸರ್ ಮನೆದು. ಎಣ್ಣೆ ಇದು. ಇದು ಬಂದ್ಬಿಟ್ಟು ಮಾಗಡಿ ರೋಡಲ್ಲಿ 11 ಚಿಲ್ಲರೆ ಆಡಿರೋ ಅಕ್ಕಿಗಳು ಸರ್. ಹಳೆಯ ಅಕ್ಕಿ ಸರ್ ಇದು. ಅಕ್ಕಿ ಪಟ್ಟ ಪಟ್ಟನು ತುಂಬಾ ಆಟ ತೋರಿಸ್ತದೆ ಇದು. ಏನು ಅಮ್ಮಮ್ಮ ಅಂದ್ರು ಕೂಡ 15 ವರ್ಷದ ಬ್ರೀಡ್ ಸರ್ ಇದು. ಇದು ಗುರುಮೂರ್ತಿ ಅವರೇ ಸ್ಟಾರ್ಟಿಂಗ್ ಅಲ್ಲಿ ನಾನು ಮಾಡ್ಕೊಟ್ಟಿದ್ದು. ಇದು ಇವಾಗ ತರಿಸಿದ್ದೀನಿ ಸರ್. ಇದು ಇವಾಗ ತರಿಸಿರೋದು. ಒಟ್ಟಲ್ಲಿ ನನ್ನ ಹತ್ರ ಗಂಡುಗಳು ಜಾಸ್ತಿ ಇದೆ, ಹೆಣ್ಣುಗಳು ಕಮ್ಮಿ. ಯಾಕಂದ್ರೆ ಎರಡು ಹೆಣ್ಣಲ್ಲೇ ನಾನು ತಿರುಗಾಡಿಸ್ತಾ ಇರೋದು. ಇವಾಗ ಇದರಲ್ಲಿ ಕೆಲಸ ಇದೆ ಅನ್ನೋ ಲೆಕ್ಕಾಚಾರಕ್ಕೇ ಮಾಡ್ಕೊಂಡಿದ್ದೀನಿ. ಈ ಸತಿ ಮಾಡಿದ್ರೆ ಮಾತ್ರ ಗೊತ್ತಾಗೋದು. ಸರಿ ಸರ್, ಆಡಿರೋ ಅಕ್ಕಿ ಇದು 11 ಚಿಲ್ಲರೆ ಮಾಗಡಿ ರೋಡಲ್ಲಿ ಆಡಿದ್ದ ಅಕ್ಕಿ ಇದು ಬಂದ್ಬಿಟ್ಟು. ಇದೆಲ್ಲ ಹೇಳ್ಕೊಟ್ಟಿದ್ದಂದ್ರೆ ಗುರುಮೂರ್ತಿ ಅವರೇ ಸರ್. ಅವ್ರು ಹೋಗ್ಬಿಟ್ರು. ಹೋಗೋ ಮುಂಚೆ ಏನಿಲ್ಲ, ಹಳೆ ಅಕ್ಕಿಗಳು ಏನೇನಿದೆ ನಮ್ಮ ಮನೆಗೆ ಬಂದು ಸೇರೋದು ಅದೊಂದು.
ಇಬ್ಬರು ಮಾತ್ರ ಸರ್, ನಾವ್ ಹೇಳ್ಬೇಕು ಅಂದ್ರೆ ಇಬ್ಬರು ಮಾತ್ರ. ಇವತ್ತಿಗೂ ನಮ್ಮ ಹತ್ರ ಅಕ್ಕಿ ಬಂದಿದೆ ಅಂದ್ರೆ ಗುರುಮೂರ್ತಿ ಅವರಿಂದ ಆಶು ಅವರು, ಆಶು ಅವರಿಂದ ಇಷ್ಟ ಅಕ್ಕಿಗಳು ಸೇರೋದು ಸರ್.